ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ಇವತ್ತು ಅಯ್ಯಪ್ಪ ಸ್ವಾಮಿಯವರು ಮಾಲೆ ಹಾಕೊಂಡು ಎರಡು ದಿನ ಆಯಿತು. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಪೂಜೆ ಎಲ್ಲ ಆಗಿದೆ. ಅವರು ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಇಬ್ಬರು ಸ್ವಾಮಿಗಳು ಸಹ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ನಮ್ಮದು ಕೂಡ
ಹೆಲ್ಮೆಟ್ ಬೇಕಾ ಸ್ವಾಮಿ? ಹೆಲ್ಮೆಟ್ ಬೇಕಾ? ತೆಗೀರಿ ಅಂತಂದ್ರಲ್ಲ, ಈಗ ಬೇಡ. ಬೇಕಾ? ಚಳಿಯಾಗುತ್ತಾ? ಸರಿ.
ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಇವರು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ನಾನು ಟಿಫನನ್ನು ರೆಡಿ ಮಾಡಬೇಕು. ಏಕೆಂದರೆ ಚಿಕ್ಕಸ್ವಾಮಿಯವರು ಸ್ಕೂಲಿಗೆ ಹೋಗಬೇಕಲ್ಲ, ಹಾಗಾಗಿ ಇವತ್ತು ಸಾಟರ್ಡೆ ಹಾಫ್ ಡೇ ಇರೋದ್ರಿಂದ ಏನು ಲಂಚ್ ಎಲ್ಲ ಬಾಕ್ಸಿಗೆ ಹಾಕೋ ಇದಿಲ್ಲ, ಹಾಕುವಾಗಿಲ್ಲ. ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ಟಿಫನನ್ನು ರೆಡಿ ಮಾಡ್ತೀನಿ. ಹಾಗೆ ಒಂದು ಚಿಕ್ಕದಾಗಿ ಪೂಜೆ ಆಗಿರೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಾನು ಕೂಡ ಪೂಜೆಯನ್ನು ಮಾಡಿಬಿಟ್ಟು ಚಿಕ್ಕ ಸ್ವಾಮಿಯವರು ಸ್ಕೂಲಿಗೆ ಹೋದ್ಮೇಲೆ ನಾವು ಇಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ರೈಸ್ಗಿಟ್ಟಿದ್ದೆ, ಪುಳಿಯೋಗರೆ ಮಾಡೋಣ ಅಂತೇಳ್ಬಿಟ್ಟು ರೈಸ್ಗಿಟ್ಟಿದ್ದೆ. ಹಾಗೆ ಚಕ್ಲಿ ಮಾಡಿದ್ದೆ ಸ್ನೇಹಿತರೆ. ಅವರಿಗೆ ಚಿಕ್ಕ ಸ್ವಾಮಿಯವರು ನಾಳೆ ಮತ್ತು ದೊಡ್ಡ ಸ್ವಾಮಿಯವರು ನಾಳೆ ಶಬರಿಮಲೆಗೆ ಹೋಗ್ತಾ ಇದ್ದಾರಲ್ಲ, ಹಾಗಾಗಿ ಅವರಿಗೆ ಸ್ನ್ಯಾಕ್ಸ್ ಏನಾದರೂ ಬೇಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮನೆಯಲ್ಲೇ ಚಕ್ಲಿ ಶಂಕರಪುಳಿಯನ್ನು ಮಾಡಿದ್ದೆ. ಇದು ಯಾವುದೂ ಸಹ ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ಕೊಂಡಿಲ್ಲ, ಏಕೆಂದರೆ ಕೆಲಸ ತುಂಬ ಇರೋದ್ರಿಂದ ಈ ವಿಡಿಯೋಗಳನ್ನೆಲ್ಲ ಮಾಡೋದಕ್ಕೆ ಆಗಲಿಲ್ಲ. ಈಗ ಚಿಕ್ಕ ಸ್ವಾಮಿಯವರು ಮತ್ತು ದೊಡ್ಡ ಸ್ವಾಮಿಯವರು ದೇವಸ್ಥಾನದಿಂದ ಬಂದರು. ಚಿಕ್ಕ ಸ್ವಾಮಿಯವರು ರೆಡಿಯಾಗಿದ್ದಾರೆ, ರೆಡಿಯಾಗಿ ಸ್ಕೂಲಿಗೆ ಹೊರಟಿದ್ದಾರೆ. ಹಾಗೆ ಟಿಫನ್ ಮಾಡ್ತಾಯಿದ್ದಾರೆ. ಅವರಿಗೆ ಚಕ್ಲಿಯನ್ನು ಟೇಸ್ಟ್ ಮಾಡೋದಕ್ಕೆ ಕೊಟ್ಟಿದ್ದೀನಿ. ಯಾವ ರೀತಿ ಇದೆ ಟೇಸ್ಟ್ ನೋಡಿ ಹೇಳಿ.
ಸ್ವಾಮಿಯೇ
ನಾವು ಯಾರು ಸಹ ಅದನ್ನು ಟೇಸ್ಟ್ ಮಾಡಿಲ್ಲ, ಯಾಕೆ ಅಂದರೆ ಸ್ವಾಮಿಯವರಿಗೆ ಮಾಡ್ತಿರೋದು ಎಂಜಲಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಯಾರು ಟೇಸ್ಟ್
ಸ್ವಾಮಿ ಏನಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕಾ?
ಆಂಜನೇಯ ಸ್ವಾಮಿ,
ಮಾಡಿಬಿಟ್ಟು ಮಾಡೋದಿಲ್ಲ. ಈಗ ಇವರು ಸ್ಕೂಲಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ನಾನು ಅರ್ಧ ಸ್ನ್ಯಾಕ್ಸನ್ನು ರೆಡಿ ಮಾಡಬೇಕು. ಅಂದರೆ ಏನೇನು ಪ್ಯಾಕಿಂಗಿಗೆ ಅಂತ ಅಂದ್ಕೊಂಡಿದ್ದೀನಿ ಅದೆಲ್ಲ ಮಾಡಬೇಕು.
ಬಾಯ್ ಸ್ವಾಮಿ.
ಇದ್ರ ಸಿಂಪಲಾಗಿ ಮಾಡುವಂತಹ ಚಟ್ನಿ ಪುಡಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಶೇಂಗಾ ಮತ್ತು ಕೊಬ್ಬರಿ ಚಟ್ನಿ ಪುಡಿ. ಇದು ಮಾಡೋದಕ್ಕೆ ಒಂದು ಕಪ್ಪಷ್ಟು, ಒಂದು ಬೌಲಷ್ಟು ಶೇಂಗಾವನ್ನು ಹುರಿದು ತೊಗೊಂಡಿದ್ದೀನಿ, ಸಿಪ್ಪೆಯನ್ನು ಬಿಡಿಸಿ. ಹಾಗೆ ಮುಕ್ಕಾಲು ಕಪ್ಪಷ್ಟು ಒಣ ಕೊಬ್ಬರಿ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಥವಾ ನೀವು ತುರ್ಕೊಳ್ಳಿ ಪರವಾಗಿಲ್ಲ, ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಖಾರದ ಪುಡಿ ಇಷ್ಟು ತೊಗೊಂಡಿದ್ದೀನಿ. ಖಾರದ ಪುಡಿ ಬದಲು ಒಣಮೆಣಸಿನಕಾಯಿ ಹಾಕೋಬೋದು. ಈಗ ನಾನು ಒಂದು ಕಪ್ಪು ಶೇಂಗಾ ಮತ್ತು ಅರ್ಧ ಮುಕ್ಕಾಲು ಕಪ್ಪು ಕೊಬ್ಬರಿನ ಫಸ್ಟು ಮಿಕ್ಸಿ ಮಾಡಿಕೊಂಡೆ. ಕೊಬ್ಬರಿ ಸ್ವಲ್ಪ ತರಿ ತರಿ ಆದಮೇಲೆ ಶೇಂಗಾವನ್ನು ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಕಲ್ಲುಪ್ಪನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ತರಿ ತರಿಯಾಗಿ ರುಬ್ಬಬೇಕಾಗುತ್ತೆ, ತುಂಬ ನೈಸಾಗಿ ಪೌಡ್ರು ಮಾಡೋದು ಬೇಡ. ಲಾಸ್ಟಿಗೆ ನಾವು ಖಾರದ ಪುಡಿಯನ್ನು ಸೇರಿಸ್ಕೊಂಡು ಒಂದು ರೌಂಡು ಮಿಕ್ಸಿ ಮಾಡಿಕೊಂಡ್ರೆ ಸಾಕು, ಚಟ್ನಿ ಪುಡಿ ರೆಡಿಯಾಗುತ್ತೆ. ನೀವು ಇದಕ್ಕೆ ಹುಣಸೆ ಹಣ್ಣನ್ನು ಸಹ ಹಾಕೋಬಹುದು.
ನಾನಿಲ್ಲಿ ಹುಣಸೆ ಹಣ್ಣನ್ನು ಹಾಕಿಲ್ಲ, ಯಾವ ಅಂಶ ಬೇಕು ಅನ್ನೋರು ಮಾತ್ರ ನೀವು ಹಾಕ್ಕೊಂಡು ಮಾಡ್ಬೋದು. ಈ ರೀತಿಯಾಗಿ ಮಾಡಿದಂತಹ ಚಟ್ನಿ ಪುಡಿ ಒಂದು ಇಪ್ಪತ್ತು ದಿನ ಇರುತ್ತೆ, ನಾವು ಬಳಸ್ಬೋದು. ಇದು ಚಟ್ನಿ ಪುಡಿ ಬಂದು ದೋಸೆಗೂ ಚೆನ್ನಾಗಿರುತ್ತೆ ಮತ್ತು ಚಪಾತಿಗೂ ಚೆನ್ನಾಗಿರುತ್ತೆ. ದೋಸೆಗೆ ನಾವು ತುಪ್ಪ ಹಾಕಿ ಅದರ ಮೇಲೆ ಚಟ್ನಿ ಪುಡಿ ಹಾಕಿ ಆಲೂಗಡ್ಡೆ ಪಲ್ಯ ಜೊತೆಗೆ ಟೇಸ್ಟ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಪಾತಿಗೆ ನಾವು ಮೊಸರು ಮತ್ತು ಚಟ್ನಿ ಪುಡಿಯನ್ನು ಮಿಕ್ಸ್ ಮಾಡಿಕೊಂಡು ಚಪಾತಿ ಜೊತೆಗೆ ತಿನ್ನೋದ್ರಿಂದ ಅದನ್ನೇ ರುಚಿ ಕೊಡುತ್ತೆ. ಈ ರೀತಿ ಚಟ್ನಿ ಪುಡಿಯನ್ನು ಬಳಸ್ಕೋಬೋದು. ನಾವು ಇನ್ನೊಂದು ರೀತಿ ಮಾಡ್ಬೋದು ಅಂತ ಹೇಳಿದ್ರೆ, ಶೇಂಗಾವನ್ನು ಹುರಿಯುವಾಗ ಒಣಮೆಣಸಿನಕಾಯಿ ಹಾಗೆ ಬೆಳ್ಳುಳ್ಳಿಯನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ನಾವು ಸಿಪ್ಪೆಯನ್ನು ತೆಗೆದಂತಹ ಶೇಂಗಾವನ್ನು ಮಿಕ್ಸಿ ಮಾಡಿಕೊಂಡು ಸೇಮ್ ಯಾವ ರೀತಿ ಪ್ರೋಸೆಸ್ಸಲ್ಲಿ ಈ ಚಟ್ನಿ ಪುಡಿ ಮಾಡೋದು ಅದೇ ಥರ ಮಾಡ್ಬೋದು. ಒಣಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹುರ್ಕೊಳೋದ್ರಿಂದ ಬೆಳ್ಳುಳ್ಳಿಯಲ್ಲಿರುವಂತಹ ಹಸಿ ಅಂಶ ಹೋಗ್ಬಿಟ್ಟು ಡ್ರೈ ಆಗುತ್ತೆ. ಆಗ ಒಂದು ತಿಂಗಳ ತನಕ ನಾವು ಚಟ್ನಿ ಪುಡಿನ ಸ್ಟೋರ್ ಮಾಡ್ಬೋದು. ಇವಾಗ ಸಂಜೆ ಆಯಿತು ಸ್ನೇಹಿತರೆ, ಸಂಜೆ ಆಗಿದೆ. ಅದರ ಮಧ್ಯೆ ನಾನು ಯಾವುದೇ ವಿಡಿಯೋನ ಮಾಡೋಕ್ಕಾಗಲಿಲ್ಲ, ತುಂಬ ಕೆಲಸ ಆಯಿತು ಅಂತ ಹೇಳಿದ್ನಲ್ಲ, ಆ ಕಾರಣಕ್ಕೋಸ್ಕರ. ಸಂಜೆ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಡ್ಬೇಕಿತ್ತು, ನೆಲ ಎಲ್ಲ ಒರೆಸಿ ನಾವು ಸಹ ಸ್ನಾನವನ್ನು ಮಾಡಿಕೊಂಡು ರೆಡಿ ಆಗಬೇಕಿತ್ತು. ಇಲ್ಲಿ ಮನೆಯಲ್ಲಿ ಒಂದು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸಂಜೆ ಪೂಜೆಯನ್ನು ಮಾಡಿಬಿಟ್ಟು ನಾವು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋದಿತ್ತು. ಮನೆಯಲ್ಲಿ ಈಗ ದೇವರಿಗೆ ನೈವೇದ್ಯಕ್ಕೆ ಅಂತೇಳ್ಬಿಟ್ಟು ಅವಲಕ್ಕಿ, ತೆಂಗಿನಕಾಯಿ ತುರಿ, ಹಾಗೆ ಬೆಲ್ಲ, ಬಾಳೆಹಣ್ಣು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಅಂತ ಇಟ್ಟಿದ್ದಾರೆ. ಈಗ ಸ್ವಾಮಿಯವರು ಬಾಳೆಹಣ್ಣನ್ನು ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಕರ್ಪೂರವನ್ನು ಅದರ ಮೇಲೆ ಹಚ್ಚುತ್ತಾ ಇದ್ದಾರೆ ದೀಪವನ್ನು. ಅಯ್ಯಪ್ಪ ಸ್ವಾಮಿಯವರು ಪ್ರಿಯರಾಗಿರೋದ್ರಿಂದ ಅವರಿಗೆ ಕರ್ಪೂರದ ಆರತಿ ತುಂಬಾ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ದೀಪಗಳನ್ನು ಹಚ್ಚಿಬಿಟ್ಟು ಮನೆಯಲ್ಲಿ ಒಂದು ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಶರಣಮಯ್ಯಪ್ಪ.
ಸ್ವಾಮಿಯೇ ರಕ್ಷಕನೇ,
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಆಪದ್ ಬಾಂಧವನೇ ಶರಣಮಯ್ಯಪ್ಪ.
ಆಪದ್ಬಾಂಧವನೇ.
ಶರಣಮಯ್ಯಪ್ಪ.
ಶಬರಿ ಗಿರೀಶನೇ ಶರಣಮಯ್ಯಪ್ಪ. ಈಶ್ವರ ಪುತ್ರನೇ
ಶರಣಮಯ್ಯಪ್ಪ.
ಹರಿಹರ ಸುತನೇ ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ.
ನಾವು ಕೂಡ ದೊಡ್ಡ ಸ್ವಾಮಿಯವರ ಪಾದಕ್ಕೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದವನ್ನು ಪಡ್ಕೊಂಡು, ಹಾಗೆ ಸ್ವಾಮಿಯವರು ದೇವರಿಗೆ ನೈವೇದ್ಯಕ್ಕೆ ಇಟ್ಟಂತಹ ಪ್ರಸಾದವನ್ನು ಸಹ ಚಿಕ್ಕ ಸ್ವಾಮಿಯವರು ಎಲ್ರಿಗೂ ಕೊಟ್ಟರು. ಅದನ್ನು ನಾವು ತಿಂದ್ಕೊಂಡಾದಮೇಲೆ ದೇವಸ್ಥಾನಕ್ಕೆ ನಾವು ಶಾರ್ಪ್ ಸೆವೆನ್ ಫಿಫ್ಟೀನ್ಗೆಲ್ಲ ಅಲ್ಲಿರಬೇಕಿತ್ತು. ಸೆವೆನ್ ತರ್ಟಿಗೆ ಪೂಜೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾವು ಇಲ್ಲಿಂದ ಹೋಗೋದಕ್ಕೆ ನಮಗೆ ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಬೇಕಿತ್ತು. ಹಾಗಾಗಿ ಬೇಗನೆ ಹೊರಟ್ವಿ. ಮನೇನ ನಾವು ಆರೂವರೆ ಅಷ್ಟೊತ್ತಿಗೆ ಬಿಟ್ವಿ, ಆರೂವರೆಗೆ ಬಿಟ್ವಿ. ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಕರೆಕ್ಟ್ ಆಗಿಬಿಟ್ಟು ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಸಿಕ್ಸ್ ಟ್ವೆಂಟಿಗೆಲ್ಲ ನಾವು ಮನೆಯಿಂದ ಹೊರಟ್ವಿ. ಅಲ್ಲಿಗೆ ಹೋದಾಗ ಸೆವೆನ್ ಟ್ವೆಂಟಿ ಆಗಿತ್ತು. ಪೂಜೆಗೆಲ್ಲ ಅವರು ರೆಡಿ ಮಾಡ್ಕೊತಾ ಇದ್ದರು. ಪೂಜೆ ಸ್ಟಾರ್ಟ್ ಮಾಡಿದ್ದವರು ಸೆವೆನ್ ಫಾರ್ಟಿ ಫೈವಾಗೆಲ್ಲ ಪೂಜೆ ಸ್ಟಾರ್ಟ್ ಮಾಡಿದರು. ಎಲ್ಲ ಸ್ವಾಮಿಯವರೆಲ್ಲ ಸೇರಿಬಿಟ್ಟು ದೇವರಿಗೆ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಶುರು ಮಾಡ್ಕೊತಾ ಇದ್ದರು. ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೊಂಡಾಗ ಎರಡನೇ ದಿನದ ಪೂಜೆ ಆಗಿತ್ತು. ತುಂಬಾ ಸಿಂಪಲ್ಲಾಗಿ ಹಾಗೆ ಶ್ರದ್ಧೆಯಿಂದ ಮಾಡಿದರೆ ತುಂಬಾ ಖುಷಿ ಆಯಿತು. ಏನೋ ನಮ್ಮ ಮನೆಯಲ್ಲಿ ಒಂಥರ ವಿಶೇಷವಾದ ಒಂದು ದಿನಗಳು, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡ ದಿನಗಳೆಲ್ಲ ಒಂದೊಂದು ದಿನವೂ ಸಹ ಒಂದು ವಿಶೇಷವಾದ ದಿನ ಅಂತ ಅನ್ನಿಸ್ತಾ ಇತ್ತು. ನಾಳೆ ಇಡುಮುಡಿ ಕಟ್ಟುವಂತಹ ದಿನ ಮೂರನೇ ದಿನ. ಮೂರನೇ ದಿನಕ್ಕೆ ಅವರು ಶಬರಿಮಲೆಗೆ ಹೊರಡುವಂಥ ದಿನ. ಅದರ ವಿಡಿಯೋನೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.